ed statement ನಲ್ಲಿ ಕೆಲವರೆಲ್ಲರೂ ಕೂಡ ನನ್ನನ್ನ ಹೆಸರುಗಳನ್ನ ದಾಖಲೆ ಮಾಡಿರೋದ್ರಿಂದ ಆ ಒಂದು ಹೆಸರಿನ ಜೊತೆಗೆ ಅವರು ಬೇರೆ ವಂಚನೆ ಮಾಡುವಂತ ಸಂದರ್ಭದಲ್ಲಿ ಬೇರೆ ರೀತಿನಲ್ಲಿ ಏನೇನು ಹೇಳಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಕೇಳಿದ್ದಾರೆ.
ಸರ್, ನೀವು ಕಮಿಷನ್ ಕೂಡ ಒಂದು ಲೆಟರ್ ಬರೆದಿದ್ರಿ ಆ ಸಂದರ್ಭದಲ್ಲಿ ಪೊಲೀಸ್ ಪರಿಚಯ ಇಲ್ಲ ಕಮಿಷನ್ ಕೂಡ ನೀವು ಲೆಟರ್ ಬರೆದಿದ್ರಿ.
ಅದು ಕಮಿಷನರ್ ಅವರಿಗೆ ಪತ್ರ ಬರೆದಿದ್ದೆ. ಕಮಿಷನರ್ ಅವರು ಏನ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಆ ವಿಚಾರವಾಗ್ಲೂ ಕೂಡ ಅವರು ಕೇಳಿದ್ದಾರೆ. ಅದನ್ನ ತಿಳ್ಕೊಂಡು ಮತ್ತೆ ಮಾಹಿತಿಯನ್ನ ಅವ್ರಿಗೆ ನಾನು ಒದಗಿಸ್ತೇನೆ.
ಕಳೆದ 2-3 ವರ್ಷದಲ್ಲಿ
ಅದು ನನಗೆ ಗೊತ್ತಿಲ್ಲ ಯಾರು ಭಾಗಿಯಾಗಿದ್ದಾರೋ ಇಲ್ವೋ ಅಂತ. ನಾನಂತೂ ಯಾವುದಕ್ಕೂ ಭಾಗಿದಾರ ಅಲ್ಲ, ಇಲ್ಲ,
ಸರ್, ಕಳೆದ 2-3 ವರ್ಷದಲ್ಲಿ ಐಶ್ವರ್ಯ ಅಕೌಂಟಲ್ಲಿ 60 ಕೋಟಿಗೂ ಹೆಚ್ಚು ಟ್ರಾನ್ಸಾಕ್ಷನ್ ಆಗಿತ್ತು. ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಇದೆಲ್ಲ ಏನು ಕಟ್ಟಿರ್ಲಿಲ್ಲ ಆಕೆ. ಈ ಹಿನ್ನೆಲೆ ಸಾಕಷ್ಟು FIR ಗಳಾಗಿತ್ತು.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನನಗೆ ವಿಚಾರಣೆಗೆ ಏನ್ ಕೇಳಿದ್ರು ಆ ಪ್ರಶ್ನೆಗಳಿಗೆ ನಾನು ಮಾಹಿತಿಯನ್ನ ಕೊಟ್ಟಿದ್ದೇನೆ.
ಸರ್, ಒಟ್ಟಾರೆ ಈಗ ಐಶ್ವರ್ಯ ಗೌಡ ಅವ್ರಿಗೂ DK Suresh ಅವ್ರಿಗೂ ಯಾವ ರೀತಿ ಪರಿಚಯ ಇತ್ತ ಅಥವಾ ಇರ್ಲಿಲ್ವಾ ಸರ್?
ನೋಡಿ, ನನಗೆ ಯಾವುದೇ ಪರಿಚಯ ಇರಲಿಲ್ಲ. ಅವರು ನನ್ನ ಕ್ಷೇತ್ರದಲ್ಲಿದ್ದರಿಂದ ನಾನು ಯಾವುದೋ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ನನ್ನನ್ನ ಇನ್ವೈಟ್ ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ. ಅದಾದ್ಮೇಲೆ ಒಂದೆರಡು ಕಾರ್ಯಕ್ರಮಗಳಿಗೆ ಭೇಟಿ ಮಾಡಿದ್ದು, ವಿಚಾರಗಳನ್ನ ತಿಳಿಸಿದ್ದೇನೆ. ಅದಲ್ಲದೆ ಇನ್ನು ಉಳಿದಂತೆ ಯಾವುದೇ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಆಗಲಿ, ಚಿನ್ನದ ವ್ಯವಹಾರ ಆಗಲಿ ನನಗೆ ಗೊತ್ತಿಲ್ಲ. ಸೊ ಅದೆಲ್ಲನೂ ತಿಳಿಸಿದ್ದೀನಿ. ತನಿಖೆ ನಡೀತಾ ಇದೆ. ಅವರು ತನಿಖಾಧಿಕಾರಿಗಳು ಮುಂದಕ್ಕೆ ತಿಳಿಸ್ತಾರೆ.
ಸರ್, ಈಗ ಬೆಳಗ್ಗೆಯಿಂದ ವಿಚಾರಣೆ ನಡೆದಿದೆ. ಏನಾದ್ರು ಟಾರ್ಗೆಟ್ ಮಾಡ್ತಾ DK Suresh ಅವ್ರನ್ನ ED ಅಂತೇಳಿ, ಅಥವಾ ಏನಾದ್ರು ಬೆಳಗ್ಗೆಯಿಂದ ಸುಖ ಸುಮ್ಮನೆ ಕೂರ್ಸಿದ್ರ, ಈ ತರದ್ ಏನಾರು ಆಯ್ತಾ? ವಿಚಾರಣೆ ವೇಳೆ ಪ್ರಶ್ನೆಗಳು ಕೇಳಿದ್ರ?
ನೋಡಿ, ನಾವು ಕಾನೂನನ್ನ ಪಾಲನೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಸೊ ನಾವು ತನಿಖೆಗೆ ಸಹಕಾರ ಕೊಡ್ಬೇಕಾಗಿರೋದು ನನ್ನ ಕರ್ತವ್ಯ. ನನ್ನ ಹೆಸರಿನ ಮೇಲೆ ದುರ್ಬಳಕೆ ಆಗಿರೋದ್ರಿಂದ ಸೊ ಕೆಲವೊಂದು ವಿಚಾರಗಳಲ್ಲಿ ನಾನು ಅವರಿಗೆ ಸಹಕಾರವನ್ನ ಕೊಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಮಾಹಿತಿಯನ್ನ ಕೊಟ್ಟಿದ್ದೇನೆ.
ಸರ್, ಒಂದು ಅಲಿಗೇಷನ್ ಇದ್ದೇ ಇದೆ ಸರ್, ಕಾಂಗ್ರೆಸ್ ಅವ್ರನ್ನ ಯಾವಾಗೂ ED target ಮಾಡ್ತಾ ಇದೆ ಅಂತ.
DK Suresh ಆಯ್ತು ಸರ್, ಅದರಲ್ಲೂ ಈಗ DK Shivakumar ಆಯ್ತು ಬ್ರದರ್ಸ್
ಅದು ರಾಜಕೀಯ ಪಿತೂರಿ ಬಗ್ಗೆ ನಾನು ಈಗ ಮಾತಾಡೋದಿಲ್ಲ, ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಮಾತನಾಡ್ತೀನಿ.
ಸರ್.
ಬೆಳಗ್ಗೆ 11 ಗಂಟೆಯಿಂದ 6 ಗಂಟೆವರೆಗೂ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ನ ವಿಚಾರಣೆಗೆ ಹಾಜರಾಗಿ ಅವರು ಕೇಳಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಟ್ಟಿದ್ದೇನೆ.
ಒಂದಷ್ಟು ಮಾಹಿತಿಯನ್ನ ಕೇಳಿ ಮತ್ತೆ ಹಾಜರಾಗಬೇಕು ಅಂತ ಹೇಳಿ 8ನೇ ತಾರೀಕಿಗೆ ಹಾಜರಾಗಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಅವರು ನನಗೆ ಕಾಲಾವಕಾಶ ಕೇಳಿದ್ರು, ನಾನು ಒಂದು 10 ಡೇಸ್ ಆದ್ಮೇಲೆ ಕೊಡಿ ಅಂತ ಕೇಳಿದೆ. ಸೊ 8ನೇ ತಾರೀಕು ಕೊಟ್ಟಿದ್ದಾರೆ. 8ನೇ ತಾರೀಕು ಮತ್ತೆ ಹಾಜರಾಗ್ಲಿಕ್ಕೆ ತಿಳಿಸಿರೋದ್ರಿಂದ
ಜೂನ್ ಜುಲೈ
ಜುಲೈ 8ನೇ ತಾರೀಕು ಹಾಜರಾಗ್ಲಿಕ್ಕೆ ಹೇಳಿದ್ದಾರೆ. ಸೊ ತನಿಖೆಗೆ ಸಂಪೂರ್ಣವಾದಂತ ಸಹಕಾರವನ್ನ ಕೊಟ್ಟಿದ್ದೇನೆ. ಅನೇಕರು ಏನು ನನ್ನ ಹೆಸರನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಆ ದುರ್ಬಳಕೆ ಮಾಡ್ಕೊಂಡಿರೋದ್ರಿಂದ ಕೆಲವರೆಲ್ಲರೂ ಕೂಡ ನನ್ನ ಮೇಲೆ ಸಂಬಂಧ ಇದೆ ಅಂತ ಹೇಳಿ ತಿಳ್ಕೊಂಡು ಸಾಕಷ್ಟು ಹಣವನ್ನ ಕಳ್ಕೊಂಡಿದ್ದಾರೆ. ಅವರ ಹೇಳಿಕೆಗಳಿಗೆ ಸಂಬಂಧಿಸಿದಂತೆ ಕೆಲವೊಂದು ಪ್ರಶ್ನೆಗಳು ಇದ್ದದ್ರಿಂದ ಸಮಯ ಬಹಳಷ್ಟು ತಡಿ ಮುಗೀತು. ಇನ್ನೂ ಅನೇಕ ವಿಚಾರಗಳನ್ನ ಕೇಳಬೇಕು ಅಂತ ಹೇಳಿ ಇನ್ನೊಂದಿನ ಬರಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಸಹಮತಿಯನ್ನ ವ್ಯಕ್ತಪಡಿಸಿದ್ದಾರೆ.
ವಿಚಾರಣೆ ವೇಳೆ ಅವ್ರೇನಾರು ನಿಮ್ಮ ಹೆಸರು ಅವ್ರೇನೋ ಕಾರಣಕ್ಕೆ ಏನಾರು ಕರೆದ್ರ ಅಂತ ಇಲ್ಲಿ ed ಸ್ಟೇಟ್ಮೆಂಟ್ ಅಲ್ಲಿ?
ಇಡೀ ಸ್ಟೇಟ್ಮೆಂಟ್ ನಲ್ಲಿ ಕೆಲವರೆಲ್ಲರೂ ಕೂಡ ನನ್ನನ್ನ ಹೆಸರುಗಳನ್ನ ದಾಖಲೆ ಮಾಡಿರೋದ್ರಿಂದ ಆ ಒಂದು ಹೆಸರಿನ ಜೊತೆಗೆ ಅವರು ಬೇರೆ ವಂಚನೆ ಮಾಡುವಂತ ಸಂದರ್ಭದಲ್ಲಿ ಬೇರೆ ರೀತಿನಲ್ಲಿ ಏನೇನು ಹೇಳಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಕರೆದಿದ್ದಾರೆ.
ಸರ್, ನೀವು ಕಮಿಷನರ್ ಒಂದು ಲೆಟರ್ ಬರೆದಿದ್ರಿ ಆ ಸಂದರ್ಭದಲ್ಲಿ ಪೊಲೀಸರ ಪರಿಚಯ ಇಲ್ಲ ಕಮಿಷನರ್ ಏನಾದ್ರು
ಅದು ಕಮಿಷನರ್ ಅವರಿಗೆ ಪತ್ರ ಬರೆದಿದ್ದೆ. ಕಮಿಷನರ್ ಅವರು ಏನ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಆ ವಿಚಾರವಾಗ್ಲೂ ಕೂಡ ಅವರು ಕೇಳಿದ್ದಾರೆ. ಅದನ್ನ ತಿಳ್ಕೊಂಡು ಮತ್ತೆ ಮಾಹಿತಿಯನ್ನ ಅವ್ರಿಗೆ ನಾನು ಒದಗಿಸ್ತೇನೆ.
ಕಳೆದ 2-3 ವರ್ಷದಲ್ಲಿ
ಸಂಬಂಧಪಟ್ಟಂತೆ ಇಡಿ ಅವರು ಐಸಿ ನಗರದಲ್ಲಿ 4 ಕೋಟಿಯಷ್ಟು ಪ್ರಾಪರ್ಟಿನ ಸೀಸ್ ಮಾಡಿದ್ದಾರೆ. ಇದಕ್ಕೂ ಡ್ರಗ್ಸ್ ಸಹ ಮಾಡಿದ್ದಾರೆ ಅಂತ ಅದರಲ್ಲಿ ಇತರರು ಸಹ ಭಾಗಿಯಾಗಿದ್ದಾರೆ.
ಅದು ನನಗೆ ಗೊತ್ತಿಲ್ಲ ಯಾರು ಭಾಗಿಯಾಗಿದ್ದಾರೋ ಇಲ್ವೋ ಅಂತ. ನಾನಂತೂ ಯಾವುದಕ್ಕೂ ಭಾಗಿದಾರ ಅಲ್ಲ,
ವಿನಯ್ ಕುಲಕರ್ಣಿ ಅವರ ಹೆಸರೇನೋ ಪ್ರಸ್ತಾಪ ಆಗಿದೆ.
ಇಲ್ಲ.
ಸರ್, ಕಳೆದ 2-3 ವರ್ಷದಲ್ಲಿ ಐಶ್ವರ್ಯ ಗೌಡ ಅಕೌಂಟ್ ಅಲ್ಲಿ 60 ಕೋಟಿಗೂ ಹೆಚ್ಚು ಟ್ರಾನ್ಸಾಕ್ಷನ್ ಆಗಿತ್ತು. ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಇದೆಲ್ಲ ಏನು ಕಟ್ಟಿರ್ಲಿಲ್ಲ ಆಕೆ. ಈ ಹಿನ್ನೆಲೆ ಸಾಕಷ್ಟು FIR ಗಳಾಗಿತ್ತು.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನನಗೆ ವಿಚಾರಣೆಗೆ ಏನ್ ಕೇಳಿದ್ರು ಆ ಪ್ರಶ್ನೆಗಳಿಗೆ ನಾನು ಮಾಹಿತಿಯನ್ನ ಕೊಟ್ಟಿದ್ದೇನೆ.
ಸರ್, ಒಟ್ಟಾರೆ ಈಗ ಐಶ್ವರ್ಯ ಗೌಡ ಅವ್ರಿಗೂ DK Suresh ಅವ್ರಿಗೂ ಯಾವ ರೀತಿ ಪರಿಚಯ ಇತ್ತ ಅಥವಾ ಇರ್ಲಿಲ್ವಾ ಸರ್?
ನೋಡಿ, ನನಗೆ ಯಾವುದೇ ಪರಿಚಯ ಇರಲಿಲ್ಲ. ಅವರು ನನ್ನ ಕ್ಷೇತ್ರದಲ್ಲಿದ್ದರಿಂದ ನಾನು ಯಾವುದೋ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ನನ್ನನ್ನ ಇನ್ವೈಟ್ ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ. ಅದಾದ್ಮೇಲೆ ಒಂದೆರಡು ಕಾರ್ಯಕ್ರಮಗಳಿಗೆ ಭೇಟಿ ಮಾಡಿದ್ದು ವಿಚಾರಗಳನ್ನ ತಿಳಿಸಿದ್ದೇನೆ.
ಅದಲ್ಲದೆ ಇನ್ನು ಉಳಿದಂತೆ ಯಾವುದೇ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಆಗಲಿ, ಚಿನ್ನದ ವ್ಯವಹಾರ ಆಗಲಿ ನನಗೆ ಗೊತ್ತಿಲ್ಲ. ಸೊ ಅದೆಲ್ಲನೂ ತಿಳಿಸಿದ್ದೀನಿ. ತನಿಖೆ ನಡೀತಾ ಇದೆ. ಅವರು ತನಿಖಾಧಿಕಾರಿಗಳು ಮುಂದಕ್ಕೆ ತಿಳಿಸ್ತಾರೆ.
ಸರ್, ಈಗ ಬೆಳಗ್ಗೆಯಿಂದ ವಿಚಾರಣೆ ನಡೆದಿದೆ. ಏನಾದ್ರು ಟಾರ್ಗೆಟ್ ಮಾಡ್ತಾ DK Suresh ಅವ್ರನ್ನ ED ಅಂತೇಳಿ, ಅಥವಾ ಏನಾದ್ರು ಬೆಳಗ್ಗೆಯಿಂದ ಸುಖ ಸುಮ್ಮನೆ ಕೂರ್ಸಿದ್ರ?
ನನ್ನ ಹೆಸರಿನ ಮೇಲೆ ದುರ್ಬಳಕೆ ಆಗಿರೋದ್ರಿಂದ ಸೊ ಕೆಲವೊಂದು ವಿಚಾರಗಳಲ್ಲಿ ನಾನು ಅವರಿಗೆ ಸಹಕಾರವನ್ನ ಕೊಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಮಾಹಿತಿಯನ್ನ ಕೊಟ್ಟಿದ್ದೇನೆ. ಇಡೀ ಸ್ಟೇಟ್ಮೆಂಟ್ ನಲ್ಲಿ ಕೆಲವರೆಲ್ಲರೂ ಕೂಡ ನನ್ನನ್ನ ಹೆಸರುಗಳನ್ನ ದಾಖಲೆ ಮಾಡಿರೋದ್ರಿಂದ ಆ ಒಂದು ಹೆಸರಿನ ಜೊತೆಗೆ ಅವರು ಬೇರೆ ವಂಚನೆ ಮಾಡುವಂತ ಸಂದರ್ಭದಲ್ಲಿ ಬೇರೆ ರೀತಿನಲ್ಲಿ ಏನೇನು ಹೇಳಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಕೆಲಸ.
ಸರ್, ನೀವು ಕಮಿಷನರ್ ಕೂಡ ಒಂದು ಲೆಟರ್ ಬರೆದಿದ್ರಿ ಆ ಸಂದರ್ಭದಲ್ಲಿ, ಕಮಿಷನರ್ ಕೂಡ ನೀವು ಲೆಟರ್ ಬರೆದಿದ್ರಿ.
ಅದು ಕಮಿಷನರ್ ಅವರಿಗೆ ಪತ್ರ ಬರೆದಿದ್ದೆ. ಕಮಿಷನರ್ ಅವರು ಏನ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಆ ವಿಚಾರವಾಗ್ಲೂ ಕೂಡ ಅವರು ಕೇಳಿದ್ದಾರೆ. ಅದನ್ನ ತಿಳ್ಕೊಂಡು ಮತ್ತೆ ಮಾಹಿತಿಯನ್ನ ಅವ್ರಿಗೆ ನಾನು ಒದಗಿಸ್ತೇನೆ.
ಕಳೆದ 2-3 ವರ್ಷದಲ್ಲಿ
ಸಂಬಂಧಪಟ್ಟಂತೆ ಇಡಿ ಅವರು ಐಶ್ವರ್ಯ ಗೌಡ 4 ಕೋಟಿ ಅಷ್ಟು ಪ್ರಾಪರ್ಟಿನ ಸೀಸ್ ಮಾಡಿದ್ದಾರೆ ಮತ್ತು ಕಸ್ಟಡಿ ಸಹ ಮಾಡಿದ್ದಾರೆ ಅಂತ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇತರರು ಸಹ ಭಾಗಿಯಾಗಿದ್ದಾರೆ ಅಂತ.
ಅದು ನನಗೆ ಗೊತ್ತಿಲ್ಲ ಯಾರು ಭಾಗಿಯಾಗಿದ್ದಾರೋ ಇಲ್ಲೋ ಅಂತ. ನಾನಂತೂ ಯಾವುದಕ್ಕೂ ಭಾಗಿದಾರ ಅಲ್ಲ,
ವಿನಯ್ ಕುಲಕರ್ಣಿ ಅವರ ಹೆಸರೇನೋ ಪ್ರಸ್ತಾಪ ಆಗಿದೆ.
ಇಲ್ಲ.
ಸರ್, ಕಳೆದ 2-3 ವರ್ಷದಲ್ಲಿ ಐಶ್ವರ್ಯ ಅಕೌಂಟಲ್ಲಿ 60 ಕೋಟಿಗೂ ಹೆಚ್ಚು ಟ್ರಾನ್ಸಾಕ್ಷನ್ ಆಗಿತ್ತು. ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಇದೆಲ್ಲ ಏನು ಕಟ್ಟಿರ್ಲಿಲ್ಲ ಆಕೆ. ಈ ಹಿನ್ನೆಲೆ ಸಾಕಷ್ಟು FIR ಗಳಾಗಿತ್ತು.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನನಗೆ ವಿಚಾರಣೆಗೆ ಏನ್ ಕೇಳಿದ್ರು ಆ ಪ್ರಶ್ನೆಗಳಿಗೆ ನಾನು ಮಾಹಿತಿಯನ್ನ ಕೊಟ್ಟಿದ್ದೇನೆ.
ಸರ್, ಒಟ್ಟಾರೆ ಈಗ ಐಶ್ವರ್ಯ ಗೌಡ ಅವ್ರಿಗೂ DK Suresh ಅವ್ರಿಗೂ ಯಾವ ರೀತಿ ಪರಿಚಯ ಇತ್ತ ಅಥವಾ ಇರ್ಲಿಲ್ವಾ ಸರ್?
ನೋಡಿ, ನನಗೆ ಯಾವುದೇ ಪರಿಚಯ ಇರಲಿಲ್ಲ. ಅವರು ನನ್ನ ಕ್ಷೇತ್ರದಲ್ಲಿದ್ದರಿಂದ ನಾನು ಯಾವುದೋ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ನನ್ನನ್ನ ಇನ್ವೈಟ್ ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ. ಅದಾದ್ಮೇಲೆ ಒಂದೆರಡು ಕಾರ್ಯಕ್ರಮಗಳಿಗೆ ಭೇಟಿ ಮಾಡಿದ್ದು, ವಿಚಾರಗಳನ್ನ ತಿಳಿಸಿದ್ದೇನೆ. ಅದಲ್ಲದೆ ಇನ್ನು ಉಳಿದಂತೆ ಯಾವುದೇ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಆಗಲಿ, ಚಿನ್ನದ ವ್ಯವಹಾರ ಆಗಲಿ ನನಗೆ ಗೊತ್ತಿಲ್ಲ. ಸೊ ಅದೆಲ್ಲನೂ ತಿಳಿಸಿದ್ದೀನಿ. ತನಿಖೆ ನಡೀತಾ ಇದೆ. ಅವರು ತನಿಖಾಧಿಕಾರಿಗಳು ಮುಂದಕ್ಕೆ ತಿಳಿಸ್ತಾರೆ.
ಸರ್, ಈಗ ಬೆಳಗ್ಗೆಯಿಂದ ವಿಚಾರಣೆ ನಡೆದಿದೆ. ಏನಾದ್ರು ಟಾರ್ಗೆಟ್ ಮಾಡ್ತಾ DK Suresh ಅವ್ರನ್ನ ED ಅಂತೇಳಿ, ಅಥವಾ ಏನಾದ್ರು ಬೆಳಗ್ಗೆಯಿಂದ ಸುಖ ಸುಮ್ಮನೆ ಕೂರ್ಸಿದ್ರ? ಈ ತರದ್ ಏನಾರು ಆಯ್ತಾ? ವಿಚಾರಣೆ ವೇಳೆ ಪ್ರಶ್ನೆಗಳು ಕೇಳಿದ್ರ?
ನೋಡಿ, ನಾವು ಕಾನೂನನ್ನ ಪಾಲನೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಸೊ ನಾವು ತನಿಖೆಗೆ ಸಹಕಾರ ಕೊಡ್ಬೇಕಾಗಿರೋದು ನನ್ನ ಕರ್ತವ್ಯ. ನನ್ನ ಹೆಸರಿನ ಮೇಲೆ ದುರ್ಬಳಕೆ ಆಗಿರೋದ್ರಿಂದ ಸೊ ಕೆಲವೊಂದು ವಿಚಾರಗಳಲ್ಲಿ ನಾನು ಅವರಿಗೆ ಸಹಕಾರವನ್ನ ಕೊಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಮಾಹಿತಿಯನ್ನ ಕೊಟ್ಟಿದ್ದೇನೆ.
ಸರ್, ಒಂದು ಅಲಿಗೇಷನ್ ಇದ್ದೇ ಇದೆ ಸರ್, ಕಾಂಗ್ರೆಸ್ ಅವ್ರನ್ನ ಯಾವಾಗೂ ED target ಮಾಡ್ತಾ ಇದೆ ಅಂತ.
DK Suresh ಆಯ್ತು ಸರ್, ಅದರಲ್ಲೂ ಈಗ DK Shivakumar ಆಯ್ತು ಬ್ರದರ್ಸ್
ಅದು ರಾಜಕೀಯ ಪಿತೂರಿ ಬಗ್ಗೆ ನಾನು ಈಗ ಮಾತಾಡೋದಿಲ್ಲ. ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಮಾತನಾಡ್ತೇನೆ.
ಸರ್.